ನಿನ್ನಂತೂ ಮಗಳೇ ಎತ್ಕೊಂಡ್ ಬರೋದ್ರೊಳಗೆ ನಂಗೆ ಸಾಕು ಸಾಕಾಗೋಗ್ಬಿಡುತ್ತೆ. ಬಾ, ಹ್ಞೂ, ಅಲ್ಲೆಲ್ಲರ ಜೊತೆ ಕುತ್ಕೊಂಡು ಆಡುವಂತೆ ಬಾ. ಹ್ಞೂ, ಅಲ್ಲಿ ಅಣ್ಣ ಅಕ್ಕ ಇಬ್ರು ಆಡಕತ್ತಾರ ಬಾ.
ಓ ಪ್ರಮೀಳಕ್ಕ, ನೀನಾ? ಬರಕ್ಕ, ಕುತ್ಕಕ್ಕ. ಏ ನೋಡು, ಪುಟ್ಟಿ ಬಂದಾಳೆ, ಪಾಪ ಪಾಪ, ನೋಡು ಅಲ್ಲಿ ಎಷ್ಟ್ ಚಂದಾಳೆ ನೋಡು ಪಾಪ.
ಹ್ಞೂ, ನಾನೇ ಕಣವ. ಈಕೆ ಅಂತೂ ಒಟ್ಟ ಮನೆ ಒಳಗೆ ಕುಂದ್ರು ಅಲ್ಲಿ ಒಂದು ಚಿಡಮುಡ ಚಿಡಮುಡ ಅಂತಿರ್ತಾಳೆ. ಅದಕ್ಕೆ ಒತ್ಕೊ ಬಂದೆ ನೋಡ ಈಕಿನ. ಹ್ಞೂ, ನಿಮ್ಮ ಹುಡುಗ್ರ ಜೊತೆ ಆಡ್ಕೊಂಡು ಕುಂದಿರ್ತಾಳೆ, ನೋಡಿದ್ರೆ ನಕ್ಕಂತ ಕುಂದಿರ್ತಾಳೆ ಅಂದ್ಬಿಟ್ಟು ಎತ್ಕೊಂಡ್ ಬಂದೆ ಕಣವ.
ಅವ್ನು ನೋಡ್ರಿ, ಹಾ, ನಮ್ಗೆ ಮರಿಕಂಟಿ ಪೆಪೆ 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 ಅಂತ ಏಟ್ ಮಾತಾಡ್ತಾವ, ಏಟ್ ಉದ್ದ ಇಲ್ಲ. ಆಗ ನಾಳೆ ನಾಲ್ಗೆ ಹೆಂಗ್ ಗೊಳುತ್ತೆ ನೋಡ್ರಿ. ನಾವಿಂತ ವಯಸ್ಸಾಗಿ ಇನ್ನ ಮಾತಾ ಬರ್ತಿದ್ದಿಲ್ಲ, ಇವ ಪೆಪೆ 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 ಅಂತೆ.
ಒಂದೊಂದಕ್ಕೆ ಒಂದೊಂಥರ ಬೇಗ ಮಾತು ಬರ್ತಾವ, ಒಂದೊಂದಕ್ಕೆ ಬರೋಕಿಲ್ಲ. ನನ್ನ ಮಗ್ಳಿಗ ಬೇಗ ಬರೋದೇ ಇಲ್ಲ ಬಿಡು. ಹೌದಾ? ಹ್ಞೂ, ಹತ್ತಿದ್ದೇ ಹೆಚ್ಚೈತಿ. ಹಾಂ, ಡಾಕ್ಟ್ರ್ ಅದ ಅಂತಾರೆ, ನಿನ್ನ ಮಗಳು ಹತ್ತಿರೋದೇ ಹೆಚ್ಚೈತಿ ಬಿಡವ ತಾಯಿ ಅಂತಾರೆ.
ಮಕ್ಳ ಭಾಷೆ ಮಕ್ಳಿಗೆ ಅರ್ಥ ಆಗೋದು ಕಣಕ. ಏನ್ ಚೆನ್ನಾಗ್ ಆಡ್ತಾವ ನೋಡ, ಹಿ ಅಂತ ನಗ್ತಾವೆ. ಹಾ, ಅವ್ರ ಭಾಷೆ ಅವೇ ಮಾತಾಡ್ಕೊಂಡು ಆಡ್ಕೊಂತಾರೆ. ಅವ್ರ ಭಾಷೆ ಅವ್ರಿಗೆ ಒಟ್ಟ ಅರ್ಥ ಆಗ್ಬೇಕು, ಯಾರಿಗೂ ಅರ್ಥ ಆಗಿಲ್ಲ ನೋಡ.
ಹೌದು ಕಣ್ಣೆ ಅಮ್ಮ. ಹಾಂ, ಮಕ್ಳ ಭಾಷೆ ಮಕ್ಳಿಗೆ ಅರ್ಥ ಆಗ್ಬೇಕು. ಏಟ್ ಚೆನ್ನಾಗಿ ಆಡ್ಕೊಂಡು ಕೂತಿರ್ತಾವ ನೋಡು. ಹಿಂಗೆ ಆಡ್ಕೊಂತ ಇದ್ಬಿಟ್ರೆ ನಂಗೆ ಅಷ್ಟ ಸಾಕು ಕಣಪ್ಪ. ಹಾಂ, ನಿಮ್ಮ ಮತ್ತೆ ನಿನ್ನ ಗಂಡನ ಎಲ್ಲೋದ್ರು?
ಅಯ್ಯೋ, ಅವ್ರಿಗೇನಕ್ಕ, ಬೀದಿ ಬೀದಿ ಸುತ್ತಾರ, ಇಲ್ಲ ಬಂದ್ ಮನ್ಯಾಗ ಮಕ್ಕಂತಾರ. ಏನ್ ಮಾಡ್ತಿದ್ರ ಕಾಣೆ. ನಾನು ಅಡ್ಗೆ ಮನೆ ಅಕ್ಕ ಒಂಚೂರು ಹುಡುಗರು ಹಾಲು ಕಾಯ್ಸಮ್ಮ ಅಂತ ಹೋಗಿದ್ದೆ. ಒಟ್ಟ ಅವು ಇದ್ದಿಲ್ಲ, ನಾಯಿಗಳು ಬಂದು ಮಕ್ಕಿ ಕಂಡಿದಾವೆ. ಹಾ, ಅವೇನ್ ಮೂರೊತ್ತು ಮಕ್ಕ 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 ಅಷ್ಟೇ, ಇನ್ನೇನ್ ಗೊತ್ತಿರುತ್ತೆ ಹೇಳಕ್ಕ.
ಅದು ನಿಜನೇ ತಗವ. ಹಾಂ, ಒಟ್ಟ ನಾನೇ ಪುಣ್ಯವಂತ, ಅತ್ತೆ ಮಾವ ಯಾರು ಇಲ್ಲ. ಹ್ಞೂ, ನಾನು ಕಷ್ಟಪಟ್ಟಿಲ್ಲ ಅಂತಲ್ಲ, ಒಂದು ವರ್ಷ ನನ್ನ ಜೊತೆ ಇದ್ರು ಕಷ್ಟಪಟ್ಟೆ. ಒಂದು ವರ್ಷ ಏನು, 5 ವರ್ಷ ಇದ್ರೆ, ಹಾಂ, 5 ವರ್ಷ ಕಷ್ಟಪಟ್ಟೆ. ಆಮ್ಯಾಗ ಕೊರೋನಾ ಬಂದಾಗ ಹೋಗ್ಬಿಟ್ರು. ಹ್ಞೂ, ಇಬ್ಬರು ಅತ್ತೆ ಮಾವ ಇಬ್ಬರು ಸತ್ತೋದ್ರು. ಇವಾಗ ಒಟ್ಟ ಅವ್ರ ತಲೆನೋವಿಲ್ಲ. ಆದ್ರೂ ಇರಬೇಕಿತ್ತು ಅನ್ಸುತ್ತೆ. ಅವ್ರ ಮೊಮ್ಮಗಳು ನಿತ್ಕೊಂಡು ಕುಂದ್ರುತ್ತಿದ್ರು. ಇವಾಗ ನನ್ನ ಮ್ಯಾಗ ಬೀಳುತ್ತೆ ನೋಡ. ಇರ್ಬೇಕಿತ್ತು ಕಣ ಅತ್ತೆ ಮಾವದಿರ ಅಂತೇಳಿ.
ಅಯ್ಯೋ, ಅದು ಯಾಕಂಗ ಅನ್ಕೊಂತೀವಿ ಬಿಡಕ್ಕ. ಹಾ, ಇವಾಗ ಅವ್ರವ್ರ ಹಣೆ ಬರ ಅಷ್ಟಿನ ಅಂತ ಬರ್ದಿತ್ತು. ಅದೊಂದು ಕಾಯಿಲೆ ಕಕಟೆ ಅಂತ ಬಂದಿದ್ದಷ್ಟೇ. ಎದ್ರುಕಂದ್ ಅರ್ಧ ಜನ ಸತ್ತೋರು ಅಷ್ಟೇ. ಏನ್ ಮಾಡೋಕ್ಕಾಗುತ್ತೆ, ಎಲ್ಲ ವಿದ್ಯುತ್ ಹಣೆ ಬರ, ವಿಧಿ ಬರ, ವಿಧಿ ಲಿಖಿತ ಏನೇನಿರುತ್ತೆ ಹಂಗಂಗೆ ಆಗ್ಬೇಕಣ. ನೋಡಕೋ ನೋಡಕೋ, ನಿನ್ ಮಗಳು ಬಾಯಿ ಹೊಳ್ಸಕ್ಕಿಲ್ಲ ಅಂದ್ರೆ ಏಟ್ ಮಟ್ಟ ಬಾಯಿ ಹೊಳ್ಸ್ ಮಾತಾಡಕತ್ತಾಳ. ಮಕ್ಳೇ ಎಷ್ಟು ಬೇಗ ಬೇಗ ರೂಢಿ ಆಗ್ಬಿಡ್ತಾವ ಮಾತ್ಗಳಂತೂ, ಚಕಮಕ ಚಕಮಕ್ನ ಬಂದ್ಬಿಡ್ತಾವ ಹುಡುಗ್ರಾಗ.
ನನಗಂತೂ ನನ್ನ ಮಗಳದ್ದೇ ಚಿಂತೆ ಕಣವ. ಹ್ಞೂ, ಹ್ಯಾಂಗ ಹುಡುಗ್ರ ಹತ್ರಕ್ಕೂ ಬಿಡ್ದಂಗ ನೀಟಾಗಿ ಬೆಳೆಸ್ಬಿಟ್ರ ಹೆಣ್ಮಗಿನ, ಅದೊಂದು ಪುಣ್ಯ ಬಂದಂಗ ನನ್ಗೆ. ಹ್ಞೂ, ಈಗಿನ ಕಾಲದ ಹುಡುಗರು ಎಲ್ಲ ಬೇಸಿಲ್ಲ, ಏನು ಮಾಡ್ತಿ? ಹುಡುಗರು ಅನ್ನೋದ್ಕಿಂತ ಮುದಿ ಅಂದ್ರು ಅಂಕಲ್ಗಳೇ ಸರಿ ಇಲ್ಲ. ಹಾಂ, ಹೆಣ್ಮಕ್ಳು ಹೊರಕ್ಕೆ ಬಿಡೋದೇ ಸಾಕು ಅನ್ನೋಂತ ಕಾಯ್ತಿರ್ತಾರ. ನಿನ್ಗೂ ಒಬ್ಬ ಮಗಳ ಅವಳ, ಹುಷಾರಾಗಿ ನೋಡ್ಕ ನೇಹ.
ಹೌದು ಕಣಕ, ಈಗಿನ ಪರಿಸ್ಥಿತಿ ನೆನ್ಸ್ಕೊಂಡ್ರೆ ಮಕ್ಳುಗ ಹೆಣ್ಮಕ್ಳುಗ ಒಂದು ಚೂರುವೆ ಹಾ ಜವಾಬ್ದಾರಿ ಏನಾದ್ರು ಎಲ್ಲ ಕಲ್ಸಿದ್ರೆ ಬೇಸಿರ್ತಾವ. ಕರಾಟೆ ಅವು ಇವು ಯಾರು ಮುಟ್ಟಕ್ ಬಂದ್ರು ಬಡಿಗೆತ್ ಕಲ್ಸ್ಬೇಕಣ. ಇಲ್ಲ ಅಂದ್ರೆ ಒಟ್ಟ ನನ್ನ ಮಕ್ಳನ್ನೇ ಹಾಳು ಮಾಡ್ಬಿಡ್ತಾರೆ ಮಂದಿ, ಸರಿ ಇಲ್ಲ.
ಏನ್ ಕೊಲೆಗಡಕಮ್ಮ, ಏನೋ ಯೋಚನೆ ಮಾಡ್ಕೊಂಡು ಕುಂತಿ? ಏನು ಯೋಚನೆ ಮಾಡ್ಕತ್ತಿ? ಕೊಲೆಗಡ್ಕಿ ಕೊಲೆಗಡ್ಕೆ, ನೀನು ಹೊಟ್ಟ ದೊಡ್ಡ ಕೊಲೆಗಡ್ಕಿ. ಏನೋ ಯೋಚನೆ ಮಾಡ್ಕೊಂಡು ಕುಂತಿ, ಯಾರನ್ನ ಕೊಲೆ ಮಾಡೋಣ ಅಂತ ಕುಂತಿ?
ಯಾಕಲೆ ಬೋಳಿ ಮಗನ, ನಾನೇನ ಕೊಲೆಗಡ್ಕೆ ಅಂತಿ? ಹಾಂ, ನಾನು ಯಾವ್ದೋ ತಲೆಯಲ್ಲಿ ಯೋಚನೆ ಇಟ್ಕೊಂಡು ಕುಂತಿದ್ರೆ ನಾನು ಕೊಲೆಗಡ್ಕೆ ಏನ್ಲೇ ಬೋಳಿ ಮಗನ?
ಎದಕ್ಕಮ್ಮ ಇವನ್ ಜೊತೆ ಮಾತಾಡ್ಕೊಂಡು ನಿಂತಿ? ಊರ್ ಮಂದಿ ನೋಡಿದ್ರೆ ಏನು ಅನ್ಕೊಳಕಿಲ್ಲ. ಈ ಕುಡ್ಕನ್ ಜೊತೆ ಮಾತಾಡ್ಕೊಂಡು ಕೂತಿಯಲ್ಲ. ಏ ನಡಿ ಒಳಕ. ಹಾಂ, ಈ ಕುಡ್ಕನ್ ಜೊತೆ ಮಾತಾಡಿ ಏನು ಪ್ರಯೋಜನ ಐತಿ? ಇವನ ಹತ್ರ ಎದಕ್ಕೆ ಮಾತಾಡಕ್ಕೆ ಹೋಗ್ತೀವಿ? ನಡಿ ಒಳಕ. ಅಲ್ಲ ಕಣೆ, ನನ್ನ ಮುಂದೆನೇ ಬಂದ್ರೆ ನನ್ನ ಕೊಲ್ಗಡಿಕೆ ಅಂತಾನೆ ಏಟೈತೆ ನೋಡ. ನಾನು ಕೊಲ್ಗಡಿಕೆ ಅಂತ ಕಡೆ ಏಟ್ ಮಾತಾಡ್ತಾನ. ಮನ್ಯಾಗ ಕೆಲಸದಾಗ ಇಟ್ಕೊಂಡ್ರದು ಹೆಚ್ಚೈತಿ ಇವನು. ಇಲ್ದರ ತುರಂಕರ ಆಡ್ತಾನ ಕಣ ಒಟ್ಟ ಇವನು ದಿಮಾಗ್ ಜಾಸ್ತಿ ಐತಿ.
ನಾನು ಇನ್ನ ಕೇಸ್ ವಾಪಸ್ ತಕೊಂಡಿಲ್ಲ, ಅದಕ್ಕೆ ನಾನು ಇದೇ ಮನೆಯಾಗಿ ಕೆಲಸ ಮಾಡ್ತೀನಿ. ನೀನು ಕೇಸ್ ವಾಪಸ್ ತಕ ಅಂತಂದ್ರು ನಾನು ತಕೊಂಡಿಲ್ಲ. ನೋಟ ನೋಡ, ಮತ್ತೆ ಹೋಗಿ ಕಂಪ್ಲೇಂಟ್ ಕೊಟ್ಟಿನಿ ಅಂದ್ರೆ ನಿನ್ನ ಮಗ ಸತ್ತಿ ನರ್ಕಕ್ಕೆ ಹೋಗಾನೆ, ನೀನು ನರ್ಕಕ್ಕೆ ಹೋಗ್ಬಿಡ್ಬೇಕು. ಆ ಥರ ಸಾಯೋ ಥರ ಜೈಲಕ್ಕೆ ಹಾಕಿಸ್ಬಿಡ್ತೀನಿ. ಮುಚ್ಚೆ ಬಾಯ್ನ. ಓ ಕೇಸ್ ಮುಚ್ಚಾಕಿಸಿಲ್ಲ ಇನ್ನ, ತಿಳ್ಕೊಂಬಿಡು. ನನ್ನ ಇಷ್ಟ ಬಂದಂಗೆ ಬರ್ತೀನಿ, ನನ್ನ ಇಷ್ಟ ಬಂದಂಗೆ ಹೋಯ್ತೀನಿ. ಅವ್ವ ಮಗ್ಳು ತೆಪ್ಪಗಿರ್ಬೇಕಷ್ಟೇ. ಇವತ್ತೇನೋ ಸಿಹಿ ಸುದ್ದಿ ತಂದೀನಿ ಅಂಚಕ್ಕ ನಿಮ್ಮ ಹತ್ರ.
ಹೌದಲ್ವಾ, ಇವನ್ ಕೇಸ್ ವಾಪಸ್ ತಗೊಂಡಿಲ್ಲ. ತಗೊಂಡಿಲ್ದರದ್ಕ ಅದಕ್ಕೂ ಇವನು ಏನು ಬೇಕಾದ್ರೆ ಕೇಸ್ ಹಾಕೋದು. ಮತ್ತೆ ಒಟ್ಟ ಬೇಡಪ್ಪ, ಈ ವಯಸ್ಸಾಗ ವಯಸ್ಸಾಗಿರೋ ಅಂತ ಕಲ್ಕ ಎಣ್ಸ್ಕೊಂಡು ಕುತ್ಕೊಳ್ಳೋ ಅಂತ ಬರ ನಂಗೇನು ಬಂದೈತಿ? ಒಟ್ಟ ಸುಂಕ ತಪ್ಪಿರೋದ ಒಳ್ಳೇದೈತಿ. ಏನು ಗುಡ್ ನ್ಯೂಸು ಕೇಳಮ್ಮ. ಸುಧಾ ಸತ್ತಿಗೆ ಹೋದ್ನ ಕೇಳಮ್ಮ. ಡೆಲಿವರಿ ಕರ್ಕೋಗೋರು ಅಂತಿದ್ರು, ಅವಳಿಗಂತೂ ಒಟ್ಟ ಹೆಣ್ಣು ಪಾಪನ ಆಗುತ್ತೆ. ಅದನ್ನೇ ಗುಡ್ ನ್ಯೂಸು ಅಂತ ಹೇಳ್ತಿರ್ಬೋದೇನೋ. ಮನೆಗೆ ಮಹಾಲಕ್ಷ್ಮಿ ಬಂದೋಳೆ ಅಂತ ಹೇಳ್ಬೋದೇನೋ. ಇವನ್ ಅಲ್ದಾರ ಜಾಸ್ತಿ ಆಗೈತೆ. ನಮ್ಮ ಅಣ್ಣ ಕೊಲ್ಲತ್ಕೊಂಡಿದ್ದ ಜೋರಾಗಿ ಚುಚ್ಚಾರ ಸಾಯ್ಸಕ್ಕಿಲ್ಲ ಏನೋ ಇವನ್ನ. ಒಟ್ಟನ ಊರು ಮಾತಾಡ್ತಾನೆ. ಹಾಂ, ನಮ್ಮ ಅಣ್ಣನೇ ಹೆಂಗಿದ್ರು ಮ್ಯಾಕ್ ಹೋದ. ಇವನ್ ಸಾಯಿಸ್ಬಿಟ್ಟಿದ್ರೆ ನಮ್ಗೆ ತಲಗ ಹಂಚ್ಕಂತಿದ್ದಿಲ್ಲ. ಮರುತ್ತ ಮನ್ಯಾಗ ಬಂದೆ ಅದು ಮಾಡ್ಬೇಡ ಇದು ಮಾಡ್ಬೇಡ ಅಂತ ರೌಡಿ ಜಮ್ ಆಗ್ತಾನೆ, ರೌಡಿ ಜಮ್. ಏನು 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 ಖುಷಿ ವಿಚಾರ? ಹಾಂ, ಯಾರು ಸತ್ತೋದ್ರು, ಯಾರು ನಿಗ್ರಕಂದ್ರು, ಯಾರಿಗೇನಾಯ್ತು?
ಹಾಂ, ನೀನು ಸತ್ತದೆ, ನೀನು ನಿಗ್ರಕಂಡೆ, ನೀನು ದೆವ್ವಾಗಿಲ್ಲ ಕುಂತಿ. ಹಾಂ, ಹೇಳೋವರೆಗೂ ತಾಳ್ಮೆಯಿಂದ ಇರ್ಬೇಕಷ್ಟೆ.
ಈ ತಲೆ ಹರಟೆ ಮಾತ್ಕೊಳ್ಳ ಆಡ್ಲ ಸಿದ್ಧ ಅಂದ್ರೆ ಬೇಸ್ ಮಾತಾಡ್ತಿ. ಹಾಂ, ಅದೇನು ಬೊಗಳು, ಏನು ವಿಚಾರ ಐತಿ, ಏನು ಎತ್ತ ಅಂತೇಳಿ ಅದನ್ನ ಬಿಟ್ಟು ಇದೆಲ್ಲ ಮಾತಾಡ್ಕೊಂಡು ಕುತ್ಕೊಂಬೇಡ.
ನಮ್ಮ ಸಾವ್ಕಾರರಿಗೆ ನೆನ್ನೆ ಅಲ್ಲ ಮೊನ್ನೆ ಗಂಡು ಪಾಪ ಹೋಗಿದೆ, ಗಂಡು ಪಾಪು. ಹಾಂ, ಒಟ್ಟು ಚೆನ್ನಾಗವನೆ, ರಾಜ್ಕುಮಾರ್ ರಾಜ್ಕುಮಾರ್ ಇದ್ದಂಗೆ ಅವನ. ಹಾಂ, ನಮ್ಮ ಸಾವ್ಕಾರರಿಗೆ ಗಂಡು ಪಾಪ ಹೋಗೈತಿ. ಸುಧಾಮನು ಚೆನ್ನಾಗವ್ರ, ಅದನ್ನ ಹೇಳಮ್ಮ ಅಂತ ಬಂದು.
ಅಯ್ಯೋ, ಇದಕ್ಕೆ ಮ್ಯಾಕ್ ಕೂತಿದ್ದಳು ಹಿಂಗೆ ಕೆಳಗೆ ಬಿದ್ಬಿಟ್ಟೆ. ಅಯ್ಯೋ ಮರೈತಿ, ನಿನ್ಗೇನೇ ಆಯ್ತು? ಅವ ಹಿಂಗ ಗಂಟು ಹೋದ್ರೆ ನೀನೇ ಹಿಂಗೆ ಕೆಳಗೆ ಬಿದ್ಬಿಟ್ಟೆ. ಅಷ್ಟೊಂದು ಗಾಬರಿ ಆಗ್ಬಿಡ್ತಾನೆ ಯವ್ವ ನೀನು. ಹೇಳಾಯ್ತು ತಾನೇ, ಇಲ್ಲ ನಿಂತ್ಕೊಂಡು ಒಟ್ಟ ಏನು ನೋಡಕತ್ತಿ? ಹೋಗ ಹೋಗ. ಹಾಂ, ಹೇಳದ್ಮ್ಯಾಗ ನಿಂತ್ಕೋಬಾರ್ದು, ಹೋಗ ಹೋಗ ಹೋಗ.
ನಿಮ್ಮ ಅಮ್ಮಂಗೆ ಎಲ್ಲ ತಲೆ ಸುತ್ತಿ BP sugar ಬಂದ್ಬಿಟ್ಟಿರ್ಬೇಕು, ಚೆಕ್ ಮಾಡಿಸು. ಹಾಂ, ಒಟ್ಟ ನಾಟಕ ಮಾಡ್ತಾಳೆ ಈ ಅಮ್ಮ ಹಾಗೆ ಮುತ್ಕಿ.
ಪೊಟ್ಟಿ ಮಗನ. ಹಾಂ, ಸಾವ್ಕಾರಂಗ್ ಗಂಡಾಗೈತಿ ಅನ್ನೋದು ಹೇಳಕ್ ಬಂದಿಯಲ್ಲ, ಊರ್ ಮಂದಿ ಒಬ್ರು ಹೇಳಿಲ್ವಲ್ಲ, 3 ದಿನ ಆಗೈತೆನ ಆಗಿ ಹಂಗಾರ? ಅಬ್ಬೋ ಭಗವಂತ, ನನ್ಗೊಬ್ರು ಹೇಳಿಲ್ವಲ್ಲ. ಹಾಂ, ಅವನು ಗಂಡು ಮಗ, ಅವಳಿಗ ಅವನು ಇಂದ ಗಂಡು ಮಗ. ಥೂ, ಪಟ್ಟದ. ಏ ಸಿಂಚನ ಸಿಂಚನ, ಏ ಜಯಮ್ಮ, ನೀನ್ ಸೊಸೆ ಕರಿಯ ಹೊರಕ. ಏ ಜಯಮ್ಮ ಜಯಮ್ಮ, ಸಿಂಚನ ಸಿಂಚನ. ಅಯ್ಯೋ ಪೂರಮಜ್ಜಿ, ನೀವು ಬಂದಿರ ತಕ. ನಮ್ಮ ಅವ್ವ ನಮ್ಮಪ್ಪಂಗೆ ಏನಾಯ್ತು? ಅಯ್ಯೋ, ನೀವು ಒಟ್ಟ ಬಂದ್ರಿ ಅಂದ್ರೆ ನಮ್ಮವ್ವ ಮತ್ತೆ ಆರಾಮ್ ತಪ್ಪೋಳೆ. ನಮ್ಮವ್ವ ಏನಾದ್ರು ತಲೆಕೆಲ್ಲ ಸುತ್ತ ಬಿದ್ಬಿಟ್ಲೆ. ನಮ್ಮ ಅವ್ವಂಗೆ ಏನಾಯ್ತು? ಆರಾಮಿಲ್ವಾ ಜಾಸ್ತಿ? ಹೇಳ್ರಿ ಹೇಳ್ರಿ, ನಮ್ಮ ಅವ್ವಂಗೆ ಏನಾಯ್ತು? ಅಯ್ಯೋ ಒಟ್ಟ ಹೇಳ್ರಿ, ಬೇಗ ಹೇಳ್ರಿ, ನಮ್ಮ ಅವ್ವಂಗೆ ಏನಾರು ಆರಾಮಿಲ್ಲ? ಇದ್ಯಾಕೆ ಬೋರಮ್ಮ ನಮ್ಮ ಮಟ್ಟ ಗಾಳಿ ಬಿಸ್ಬಿಟ್ಟೈತೆ? ಯಾಕೆ ನಮ್ಮ ಮಟ್ಟ ಬಂದಿದೆ? ಏನು ವಿಚಾರ, ಏನೈತಿ? ಯಾಕೆ ನಮ್ಮ ಮಟ್ಟ ಬಂದ್ಬಿಟ್ಟಿದೆ? ಏನ ಹೇಳ. ಬರ್ಬೇಕು ಕಣವ, ನಿಮ್ಮ ಮಟ್ಟಿ ತಕ ಬರ್ಬೇಕು. ನಿನ್ ಸೊಸೆ ಅವ್ರ ಅಪ್ಪ ನನ್ನ ಮಟ್ಟಿಗೆ ಕರ್ಕ ಬಂದಿರ್ಸಾಳ. ರೂಮ್ ಬಾಡಿಗೆ ತಕೊಂಡು ನಾನು ಬಿಡುವ ತಗ ಅಡ್ವಾನ್ಸ್ ಯಾವಾಗ್ಲಾರು ಕೊಡ್ಲಿ ಅಂದ್ಬಿಟ್ಟು ಸುಮ್ಮನೆ ಇದ್ದೆ. 5,000 ರೂಪಾಯಿ ಅಡ್ವಾನ್ಸ್ ಕೊಡ್ತೀನಿ ಅಂತೇಳಿ ಆಯಪ್ಪನ ಆಯಮ್ಮನ ಇನ್ನೂ ಕೊಟ್ಟಿಲ್ಲ. ಬಂದು ಒಂದು ವಾರ 10 ದಿನ 15 ದಿನನೇ ಆಯ್ತಾ ಬಂತು.
ಈಕಿನಾರು ಬತ್ತಾಳೆ ಮಾತಾಡ್ತಾಳೆ ಅಂದ್ರೆ ಈಕಿನ ಮಾತಾಡಕ್ಕಿಲ್ಲ. ಬಾಗ್ಲಾಕ ನಾವು ಹೋಯ್ತೀವಿ ಅಂದ್ಬಿಟ್ಟು ಬಾಟ್ಲುಗಳು ಹೊಡೆದ್ ಕುಂತವನವ್ರಪ್ಪ. ಹಾಂ, ಬಾಗ್ಲಾಕ ಯಾರು ಹೆಜ್ಜೆ ಇಡಬಾರ್ದು ಅಂದ್ಬಿಟ್ಟು ಅವ್ರು ಹೆಂಗೆ ಓಡಾಡ್ತಾರ ಕಾಣಿ. ಹಾಂ, ಏನು ಅಲ್ಗೆ ಪಲ್ಗೆ ಹಾಕ ಓಡಾಡ್ತಾರೋ ಇಲ್ಲ ಅದು ಹೆಂಗೆ ಹೋಯ್ತಾರ ಕಾಣಿ. ಬಾಗ್ಲಕ್ಕೆಲ್ಲ ಬಾಟ್ಲು ಹೊಡೆದು ಹಾಕಿ ಎಲ್ಲ ನನ್ನ ಮ್ಯಾಗ ತಲೆ ಮ್ಯಾಗ ಹೆಂಗೆ ಹೆಂಗೆ ಮಾಡ್ತಾರೆ ಗೊತ್ತೇನ ಅಟ್ಟಿಯಾಗ. ಹಾಂ, ಆ ಗೋಡೆಕ್ಕೆಲ್ಲ ಮಧು ಹಾಕೊಂಡು ಉಗಿಯೋದು ಮಾಡೋದು ಮಟ್ಟದು ಎಲ್ಲ ಅಲ್ಕಟ್ ಕೆಲಸ ಮಾಡಕತ್ತಾರ ಕಣ. ಅಯ್ಯೋ ಭಗವಂತ, ನಮ್ಮಪ್ಪಂಗೆ ಏನಾಗೈತಿ ಬಿಡುವ ತಗ ಬಾಡಿಗೆ ಮನೆ ಎಲ್ಲ ಸಿಕ್ತಲ್ಲ ಅಂದ್ಬಿಟ್ಟು ಬೋರಮ್ಮನ ಲಕ್ಷ್ಮಕ್ಕನ ತಳ ಕಾಲ್ಗಿಲ್ತು ನಾನು ಕೊಡ್ಸ್ ಬಂದ್ರೆ ಇವ್ರು ಇಂಥ ಕೆಲಸ ಮಾಡಕತ್ತಾರೆ. ಅಯ್ಯೋ ಮೀಟ್ರ್ ಕೊಡ್ತಾವ ನಿಮ್ಗೆ ಗೊಟ್ಟ ಎಲ್ಲ ಜಾಗ ಇಲ್ಲ ಬಿಡ್ರಿ. ಹಾಂ, ನಿಮಗೆಲ್ಲ ಇರೋವಂಥ ಹಣೆ ಬರನೇ ಇಲ್ವೇನೋ ಭಗವಂತ. ಈ ಅಮ್ಮನೋ ನಮ್ಮತ್ತೆ ಮುಂದೆ ಬಂದು ಹೇಳಕತ್ತಾಳ, ನನ್ನ ಗಂಡನ ಮುಂದೆ ಆಡ್ಕೊಂಡು ಆಡ್ಕೊಂಡು ನಗಿತಾಳ ಮತ್ತೆ ಏನಪ್ಪ ಮಾಡೋದು? ಅಯ್ಯೋ ಇಂಥ ಮುಂಡೆಯವ್ರಿಗೆಲ್ಲ ಕರ್ಕೊಂಡೋಗಿ ಬಾಡಿಗೆ ಕೊಟ್ಟಿಯಲ್ಲ, ಅವ್ರು ಬಂದು ಕಾಲಕ್ಕೆ ಬಿದ್ರು ಅಂದ್ಬಿಟ್ಟು ಬರಮ್ಮ ನಿಂಗೇನು ಒಟ್ಟ ಅರ್ಥ ಹಾಕಿಲ್ಲೇನ? ಹಾಂ, ನೀನೊಳೆ ಸರಿಯಾಗಿದ್ದಿ ಬಿಡು, ಅದಕ್ಕೆ ನಮ್ಮ ಮನ್ಯಾಗ ಇಟ್ಕೊಂಡಿಲ್ಲ ಅವ್ರನ್ನ. ಹಾಂ, ಬರೀ ಮೂರೊತ್ತು ತಿನ್ನು ಉಣ್ಣು ಏಳು ಅಂತೇವೆ ಕಲಿತಿದ್ರು, ಅದಕ್ಕೆ ಒಟ್ಟ ಹೊರಗೆ ಹಾಕಿದ್ದು ಕಣ. ನೀನು ಬಾಡಿಗೆ ಕೊಟ್ಟು ಏನ? ಅಯ್ಯೋ ಮಾರೈತಿ, ಹಂಗಾರೆ ನಿಮ್ಮ ಮನೆಯೆಲ್ಲ ಉದ್ಧಾರ ಮಾಡ್ತಾರೆ ಏನ ಹಾಳು ಮಾಡಿ ಬಿಸಾಕ್ಬಿಡ್ತಾರೆ ಕಣ. ಅಲ್ರಿ ಅತ್ತೆ, ನಮ್ಮ ಅಪ್ಪನ ಹಂಗೆ ಮಾಡ್ತಾರೆ ಅಂತ ನನಗೆ ಗೊತ್ತಿತ್ತೇನ? ಹಾಂ, ಹೆಂಗೋ ನಮ್ಮ ಅವ್ವನ ನಮ್ಮ ಅಪ್ಪನ ಏನೋ ಇರಲಿ ಬಾಡಿಗೆ ಮನೆ ಯಾಕೆ ಅಂದ್ಬಿಟ್ಟು ಕರ್ಕೊಂಡು ಹೋಗಿರುತ್ತೆ, ನಮ್ಮಪ್ಪ ಹಂಗೆ ಮಾಡ್ತಾರೆ ಅಂತ ಹೇಳಿ ನಂಗೆ ಕನ್ಸ ಬಿದ್ದಿತ್ತು. ಹಾಂ, ಒಟ್ಟಾಗಿ ಮಾತಾಡ್ಬೇಡ್ರಿ ಕಣ್ರಿ ಅತ್ತೆಯವ್ರ. ಹಾಂ, ನಿಮ್ದು ಕಾಲ ಕೆಟ್ಟಾಗ ಎಲ್ಲರಿಗೂ ಗೊತ್ತಾಗುತ್ತೆ. ಹಂಗೆ ಅನ್ಕೊಂಡು ಹಿಂಗೆ ಕೆಟ್ಟಿರೋರ್ನ ಹಿಂಗೆ ಆಡ್ಕೊಳ್ಳೋದು ನಗದು ಬಿಡೋದು ಬಿಟ್ಬಿಡ್ರಿ. ಅಯ್ಯೋ ಯಾರಿಗೂ ಕನ್ಸು ಬೀಳಲ್ಲ ಕಂತಾಯಿ. ಹಾಂ, ಆದರೆ ನಿಮ್ಮಪ್ಪ ನಿಮ್ಮವ್ವ ಇಲ್ಲಿದ್ದಾಗಲೇ ಹೆಂಗೆ ಏನು ಎತ್ತ ಅಂತ ಗೊತ್ತಿತ್ತು ತಾನೆ. ಮಂದಿ ಮನೆ ಬಾಡಿಗೆ ಹುಡಿ ಕೊಟ್ಟು ಈಗ ಅನ್ಭವಿಸುವಂಥದ್ದು ಏನು ಬೇಕಿತ್ತವ? ಹಾಂ, ಆಡೋದು ಅನ್ಭವಿಸೋದು ಎತ್ತಾಡೋದು ಇಂಥವೆಲ್ಲ ಯಾಕೆ ಬೇಕು ಹೇಳ? ಹಾಂ, ಒಳ್ಳೆ ಮಾರೈತಿ. ಹ್ಞೂ, ಏನಂತೂ ಒಟ್ಟೆ ಸರಿ ಇದೆ ಬಿಡ, ಬರೀ ಇಂಥವೆ ಆಡ್ಕೊಂಡು ಆಡ್ಕೊಂಡೇ ಕುತ್ಕ. ಹಾಂ, ಗಂಡ ಮನೆ ಉದ್ಧಾರ ಆದ್ರೆ ಚೆನ್ನಾಗಿರ್ಲಿ ಅನ್ನೋದು ಇಷ್ಟು ಬೇಡ, ಹೋಗಿ ಅಪ್ಪನ ಮನೆ ಉದ್ಧಾರ ಮಾಡುವಂತೆ. ಅದು ಯಾವಾಗ ಕಲ್ತು ಉದ್ಧಾರ ಆಯ್ತಿರ? ಯವ್ವ ಅತ್ತೆ ಸಬಸಿದ್ರು ಹೆಂಗಾರು ಜಗಳ ಮಾಡ್ಕೊಳ್ಳೋರಂತೆ. ಫಸ್ಟು ನಂಗೆ ಕ್ಲಿಯರ್ ಮಾಡಿ ಸಿಂಚನ. ಹಾಂ, ನಂಗೆ ಒಟ್ಟ ರೊಕ್ಕ ಬೇಕೇ ಬೇಕು, ಇಲ್ಲಾಂದ್ರೆ ನೋಡು ದೊಡ್ಡ ಜಗಳನ ಬರ್ತಾವ. ಮನ್ಯಾಗ ಆಡಿನಿ ಅಂದ್ರೆ ದೊಡ್ಡ ದೊಡ್ಡ ಜಗಳನ ಮಾತಾಡೋದು ನಾನು ಒಟ್ಟ ಸುಮ್ಮನೆ ಬಿಡಕ್ಕಿಲ್ಲ. ನಂಗೆ ಒಟ್ಟ ಎಲ್ಲ ಸರಿ ಇರ್ಬೇಕು ಅಷ್ಟೇ. ಆಗ್ಲೆಲ್ಲ ಇವ್ರ ಹತ್ರ ಕಿಸ್ತಿ ಕಿಸ್ತಿ ನನಗೆ ಬ್ಯಾಸ ತಗೊಬಿಟ್ಟೈತೆ ಬಿಡತ್ತವ. ಮನೆಯವ್ರ ಮುಂದಕ್ಕೆ ಅರ್ದು ಅಲ್ದು ಅಲ್ದು ನನಗಂತೂ ಬ್ಯಾಸ ತಗೊಬಿಟ್ಟೈತೆ. ಯಾಕಾರ ಕೊಟ್ಟು ನಮ್ಮ ಬಾಡಿಗೆ ಅನ್ನಂಗಾಗೈತಿ. ಲಕ್ಷ್ಮಿ ಹತ್ರನೂ ಹೋಗಿ ಕೇಳ್ತೀನಿ. ಹಾಂ, ನಾನೇನೇ ಬರು ಮಾಡ್ಕೊಂಡು ಬರಕಾನಿಲ್ಲ, ಯಾಕೋ ಸ್ವಲ್ಪ ಕೆಲಸ ಇದ್ದು ಆ ಮುಸ್ರೆ ಬಂಡೆ ತೊಳೆಯೋದೆಲ್ಲ ಇತ್ತು, ಅದಕ್ಕೆ ಸುಮ್ಮನೆ ಅದೇ. ಇವತ್ತು ಬಂದು ಉಗಿದೋಯ್ತವನಿ ಉಲ್ಟ್ನ ಬುದ್ಧಿ ಕಲ್ತ್ಕೊಂಡ ಉದ್ದಾರ ಆದ್ರೆ ಹಾಲಿ, ಇಲ್ಲ ಅಂದ್ರೆ ಫಸ್ಟು ಮನೆ ಕಲಕ ಮಾಡಿಸ್ತೀನಿ ಕಣ ಇವನ. ಎದಕ್ಕೆ ಯಾಕ ಬೋರಮ್ಮ ಅಟ್ಟಿ ತಕ್ ಬಂದು ಹೋಯ್ತವಳೆ? ಯಾರೇನು ಮಾಡಿದ್ರು? ಆ ಬೋರಿ ಸುಮ್ ಸುಮ್ಕೆ ಬರೋಳಲ್ಲ, ಯಾರೇನು ಮಾಡಿದ್ರು ಯಾರೇನು ಬಿಟ್ರು ಯಾಕೆ ಅಟ್ಟಿ ತಕ್ ಬಂದಿದ್ಲು? ಯಾರೇನು ಮಾಡ್ತಾರೆ ಕರ್ಗಿ? ಹಾಂ, ಅವಳಲ್ಲ. ಹಾಂ, ನಾನು ಸೊಸೆ ರಾಣಿ. ಅವಳು ಅವರಪ್ಪ ಅವಂಗೆ ಮನೆ ಹುಡ್ಕಿಸ್ಕೊಟ್ಟವಳಂತೆ, ಅವ್ರ ಮನೆ ಬಾಡಿಗೆ ಕೊಡ್ಸವಳಂತೆ. ಅದಕ್ಕೆ ಕ್ಯಾಕ್ರಿಸಿ ಎಲ್ಲ ಅಡ್ಕೆ ಹಾಕಿ ಕ್ಯಾಕ್ರಿಸಿ ಮಕ್ಕು ಉಗ್ದೋಗಕ್ಕೆ ಬಂದವ್ರೆ. ಉಗ್ದಿರ್ಬೇಕೇನೋ ವರ್ಷಕ ಅಂತ ಹೇಳು, ಸರಿಯಾಗಿ ಸರಿಯಾಗಿ ಉಗ್ದವ್ರೆ. ನಾಯಿಗಳು ಸುಮ್ಮನೆ ವೈಕಂತಾನೆ ಇರ್ತಾವೆ, ಜಗಳ ತೆಗಿಯಕ್ಕೆ ಇರ್ತವೆ. ಸುಮ್ಮನೆ ಒಟ್ಟ ನನ್ನ ಪಾಡಂಗನ್ ಹೋಗೋದೇ ಒಳ್ಳೇದೈತಿ. ಈ ನಾಯಿಗಳ ಜೊತೆ ಬೊಗ್ಲಿ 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 ನಾನು ನಾಯಿ ಆಗ್ಬಿಡ್ತೀನಿ ಅಷ್ಟಿತ್ತು. ನೋಡೆ ಮಾತಾಡಕ್ಕಾಗದೆ ಎದುರ್ಕೊಂಡು ಓಡೈತಿರದ. ಹಾಂ, ಅವ್ರವ್ವ ಎಂತೆಂಥ ಕೆಲಸ ಮಾಡಕತ್ತಾರಂತೆ ಗೊತ್ತೇನಾ? ಬಾಡಿಗೆ ಕೊಡ್ಬೇಕಾಗುತ್ತೆ ಅಂದ್ಬಿಟ್ಟು ಬಾಟೋಳಿ ಹಾಕೋದು ಮಾಡೋದು ಮಟ್ಟದು ಇಂಥವು ಮಾಡಕತ್ತಾರಂತೆ. ಇಂಥವ್ರನ್ನ ಹೆಂಗೆ ಮನೇಲಿ ಇಟ್ಕೊಂಡ್ಬಿಡ್ತಾರೆ, ಸರಿಯಾಗಿ ಮಾಡಕತ್ತಾರ. ತಗ ಹೊಡಿಬೇಕು, ಇನ್ನೂ ನಾಲ್ಕು ಬಡಿಬೇಕು, ಇನ್ನೂ ಚೆನ್ನಾಗಿರುತ್ತೆ. ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿ ನೀನು ನನಗೆಲ್ಲಲಾರೆ, ನಿನಗ ಶಕ್ತಿ ನಿನ್ನಲ್ಲಿಲ್ಲ. ಅತ್ತೆಯನ್ನು ನಿಂದಿಸಿದ ಮರುಕ್ಷಣವೇ ನಿನ್ನ ಪಾಪದ ಮುಟ್ಟೆ, ಆ ಒಳ್ಳೆಯ ಮುಟ್ಟೆ ಸುಟ್ಟು ಹೋಗಿ ಪಾಪದ ಮುಟ್ಟೆ ನಿನ್ನ ಹೆಗಲ ಒತ್ತಿದೆ ಕಣೇ ಸೊಸೆ ರಾಣಿ. ನಾವು ಅದಕ್ಕೆ ಅಂತ ನನ್ನ ಮಕ್ಳಿಗೆಲ್ಲ ಬಾಡಿಗೆ ಕೊಡೋಕ್ಕಿಲ್ಲ, ಮನ್ಯಾಗ ಇರ್ಸ್ಕೊಳ್ಳೋದಿಲ್ಲ. ಹೆಂಗ ಹೊರಕ್ಕೆ ಇಡ್ಸಿದೆ. ಹಾಂ, ಅವತ್ತು ಕಾಲ್ಗೆ ಏಟ್ ಹೊಡೆದಾರಲ್ಲ ಜನಗಳು. ಹಾಂ, ಅದಕ್ಕೆ ಅವ್ರ ಮನೆ ಒಳಕ್ಕಲ್ಲ ಮನೆ ಬಾಗ್ಲು ತಕೋ ಸೇರ್ಸಕ್ಕಿಲ್ಲ ಸೋಳೆ ಮುಂಡಾರ್ನ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.